ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆತ್ಮೀಯರೇ, ಮಧ್ವನಾಮ ಉಪನ್ಯಾಸಕ್ಕೆ ಸುಸ್ವಾಗತ. ಮಧ್ವನಾಮದ ಕೊನೆಯ ಒಂದು ಪದ್ಯ ಉಳಿಸ್ಕೊಂಡಿದ್ದೇವೆ, ಅದನ್ನು ಇಂದು ಮುಗಿಸ್ಬಿಡೋಣ ಅಂತ ಅನಿಸಿದೆ. ತುಂಗಕುಲ ಗುರುವರನ ಹೃತ್ಕಮಲದೊಳು ನೆಲೆಸಿ ಭಂಗವಿಲ್ಲದ ಸುಖವ ಸುಜನಕ್ಕೆಲ್ಲ ಹಿಂಗದೇ ಕೊಡುವ ಗುರು ಮಧ್ವಾಂತರಾತ್ಮ ರಂಗವಿಠಲನೆಂದು ನೆರನಂಬಿರೋ. ಈ ಒಂದು ಪದ್ಯದೊಂದಿಗೆ ಶ್ರೀಪಾದರಾಜರು ತಮ್ಮ ಈ ಕೃತಿಯನ್ನು ಸಮಾಪ್ತಿಗೊಳಿಸ್ತಾ ಇದ್ದಾರೆ. ತುಂಗಕುಲ ಗುರುವರ ಅಂದರೆ ಯಾರು? ಈ ಶ್ರೇಷ್ಠ ಜ್ಞಾನಿಗಳು, ಶ್ರೇಷ್ಠ ಜ್ಞಾನಿಗಳ ಒಂದು ಸಮೂಹ ತುಂಗಕುಲ ಗುರುವರ ಅಂದರೆ ಶ್ರೇಷ್ಠವಾಗಿರತಕ್ಕಂತಹ ಜ್ಞಾನಿಗಳ ಸಮೂಹಕ್ಕೆ ಅವರು ಅತ್ಯುತ್ತಮ ಗುರುಗಳು ಅಂತ. ತುಂಗಕುಲ ಗುರು, ಜ್ಞಾನಿಗಳ ಕುಲಕ್ಕೆ ಅವರು ಅತ್ಯುತ್ತಮವಾಗಿರ್ತಕ್ಕಂತಹ ಗುರುಗಳು. ತುಂಗಕುಲ ಗುರವ ಗುರುವರ ಯಾರು? ಅದೇ ಮಧ್ವಾಚಾರ್ಯರು. ಅವರು ಹೃತ್ಕಮಲದೊಳಗೆ ನೆಲೆಸಿ, ಅವರ ಹೃತ್ಕಮಲದೊಳಗೆ ತುಂಗಕುಲ ಗುರುವರನ ಶ್ರೇಷ್ಠ ಜ್ಞಾನಿಗಳ ಸಮೂಹಕ್ಕೆ ಅತ್ಯುತ್ತಮ ಗುರುಗಳಾಗಿರತಕ್ಕಂತಹ ಮಧ್ವಾಚಾರ್ಯರ ಹೃತ್ಕಮಲದೊಳು ನೆಲೆಸಿ, ಹೃತ್ಕಮಲದಲ್ಲಿ ನೆಲೆಸಿ ಅಂದರೆ ಮಧ್ವಾಂತರಾತ್ಮಕ ಅಂತ ಹೇಳ್ತೀವಲ್ಲ, ಗುರು ಮಧ್ವಾಂತರಾತ್ಮಕ, ಆ ಮಧ್ವರ ಹೃದಯ ಕಮಲದಲ್ಲಿ ನೆಲೆಸ್ತಕ್ಕಂಥವರು. ಅಂತಹ ಯಾರು? ರಂಗವಿಠಲ. ರಂಗವಿಠಲ ಅವ ಸುಜನಕ್ಕೆಲ್ಲ ಸುಖವ ಕೊಡುವ. ಆ ರಂಗವಿಠಲ ಸಜ್ಜನರಿಗೆ ಸುಖವನ್ನು ಕೊಡ್ತಾನೆ ಅಂತ ನಂಬ್ರಿ ಅಂತ ಹೇಳ್ತಿದ್ದಾರೆ. ಎಂಥ ಸುಖ? ಭಂಗವಿಲ್ಲದ ಸುಖವ. ಸಂಸಾರ ಸುಖ ಅದು ಭಂಗ ಇರುವ ಸುಖ. ನಿರಂತರವಾಗಿ ನಾವು ಸುಖವಾಗಿ ಇರುವುದಿಲ್ಲ ಸಂಸಾರದಲ್ಲಿ. ಸುಖ ದುಃಖ ಸುಖ ದುಃಖ ಹೀಗೆ, ಸುಖಸ್ಯಾನಂತರ ದುಃಖಂ. ಈ ಸುಖದ ಭಂಗ ಇಲ್ಲ, ನಿರಂತರವಾಗಿ ಸುಖ, ಅದು ಮೋಕ್ಷ ಸುಖ.
ಆ ಭಂಗವಿಲ್ಲದ ಸುಖ ಏನಿದೆ ಅದನ್ನು ಸಜ್ಜನರಿಗೆ ಕೊಡ್ತಕ್ಕಂಥವರು ಯಾರು? ನಮ್ಮ ಗುರುಗಳಾಗಿರ್ತಕ್ಕಂತಹ ಮಧ್ವರ ಅಂತರಾತ್ಮ, ಮಧ್ವಾಚಾರ್ಯರ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮ ಅವನು ಕೊಡ್ತಾನೆ ಅಂತ ನಂಬರಿ ಅಂತ ಈ ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಹಿಂಗದೇ ಕೊಡುವ ಆ ಸುಖ ಬರ್ಲಿಕ್ಕೆ ಶುರುವಾದ ಮತ್ತೆ ಅದು ಹಿಂಗುವುದೇ ಇಲ್ಲ, ಅದು ಭಂಗವೂ ಇಲ್ಲ, ಹಿಂಗುವುದೂ ಇಲ್ಲ. ಅಂತಹ ನಿರಂತರವಾಗಿರತಕ್ಕಂತಹ ಸುಖ ಅದು ಮೋಕ್ಷ ಸುಖ. ಅದನ್ನು ಸಜ್ಜನರಿಗೆ ಪರಮಾತ್ಮ ಅವಶ್ಯ ಕೊಡ್ತಾನೆ ಅಂತ ನಂಬರಿ ಅಂತ ಹೇಳ್ತಿದ್ದಾರೆ. ಈ ಎಲ್ಲ ಸಜ್ಜನರಿಗೂ ಜ್ಞಾನಿಗಳಿಗೂ ಅವರವರ ಉತ್ತಮರು ಗುರುಗಳು ಅಲ್ವಾ? ಎಲ್ಲರೂ ಪರಂಪರೆಯ ಎಲ್ಲರೂ ಗುರುಗಳಾಗಿರ್ತಾರೆ. ನಮಗೆ ವಿದ್ಯಾಭ್ಯಾಸ ಕೊ ಮಾಡಿಸಿದಂತಹ ಗುರುಗಳು, ಅವರ ಗುರುಗಳು, ಅವರ ಗುರುಗಳು, ನಮಗೆ ಯಾರು ಪಾಠ ಮಾಡಿದ್ದಾರೆ ಆ ಅವರಿಂದ ಆರಂಭಿಸಿ ಅವರ ಗುರು ಪರಂಪರೆ. ಆ ಗುರುಗಳು ಅದರಲ್ಲಿ ಕೆಲವು ಗ್ರಂಥಕರ್ತರಿರ್ತಾರೆ, ಕೆಲವು ಟೀಕಾಕಾರರಿರ್ತಾರೆ, ಕೆಲವು ಟಿಪ್ಪಣಿಕಾರರಿರ್ತಾರೆ, ಎಲ್ಲರೂ ಗುರುಗಳೇ. ಈ ನಮ್ಮ ಕುಟುಂಬದೊಳಗೆ ನಮ್ಮ ಮಾತಾಪಿತೃಗಳು ಕೂಡ ನಮಗೆ ಗುರುಗಳೇ. ನಮ್ಮ ಮನೆಯಲ್ಲಿ ಯಾರು ದೊಡ್ಡವರು ಅಂತಿದ್ದಾರೆ, ಹಿರಿಯ ಬಂಧುಗಳು, ಮಾತಾಪಿತೃಗಳು, ಅವರೆಲ್ಲರೂ ಗುರುಗಳೇ. ಅವರಿಗಿಂತ ಉತ್ತಮರಾಗಿರ್ತಕ್ಕಂಥವ್ರು ಯಾರು ಅಂದರೆ ಈ ತತ್ವಾಭಿಮಾನಿ ದೇವತೆಗಳು. ಆ ತತ್ವಾಭಿಮಾನಿ ದೇವತೆಗಳಲ್ಲಿ ಹಿರಿಯನಾಗಿರ್ತಕ್ಕಂಥವನು ಯಾರು? ಇಂದ್ರದೇವರು. ಅವರಿಗಿಂತ ಹಿರಿಯನಾಗಿರ್ತಕ್ಕಂಥವನು ರುದ್ರ, ಶೇಷ, ಆಮೇಲೆ ಗರುಡ. ಇವರ ಭಾರ್ಯೆಯಾಗಿರ್ತಕ್ಕಂತಹ ದೇವತೆಗಳು. ಇವರಿಗಿಂತ ಹಿರಿಯರು ಸರಸ್ವತಿ, ಭಾರತಿ ದೇವಿಯರು. ಅವರಿಗಿಂತ ಹಿರಿಯರಾಗಿರ್ತಕ್ಕಂಥವರು ಬ್ರಹ್ಮವಾಯುಗಳು. ಇವರೆಲ್ಲ ಗುರುವರರು ಅಂತ. ನಮ್ಮ ಗುರುವಿನಿಂದ ಆರಂಭಿಸಿ ಅವರವರ ಮೇಲಿರ್ತಕ್ಕಂಥವರೆಲ್ಲರೂ ಕೂಡ ಗುರುವರರು. ಇವರು ನಮ್ಮ ಗುರುವರರಿದ್ದಾರಲ್ಲ, ನಮ್ಮ ಗುರುಗಳಲ್ಲಿ ಇಷ್ಟೆಲ್ಲ ಗುರುಗಳಿದ್ದಾರೆ, ಇವರಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥವರು. ಅವರಿಗಿಂತಲೂ ಶ್ರೇಷ್ಠರಾಗಿರ್ತಕ್ಕಂಥವರು ಯಾರು ಎಲ್ಲರಿಗಿಂತಲೂ ಶ್ರೇಷ್ಠ ಆಗಿರ್ತಕ್ಕಂಥವರು ಗುರುವರರು ಬ್ರಹ್ಮವಾಯುಗಳು. ಅವರೇ ಮೂರು ಲೋಕಕ್ಕೂ ಗುರುಗಳು. ಸಾಕ್ಷಾತ್ ಗುರುಗಳಿಂದ ಆರಂಭಿಸಿ ನಮ್ಮ ಗುರು ಪರಂಪರೆ ಏನಿದೆ ಮಧ್ವಾಚಾರ್ಯರವರೆಗೂ, ಮಧ್ವಾಚಾರ್ಯರಿಗೂ ಹಿರಿಯರಾಗಿರ್ತಕ್ಕಂಥವರು. ಅದನ್ನೇ ಈ ತಾರತಮ್ಯಾನುಸಾರವಾಗಿ ಹೇಳಿದ್ದು. ನಮ್ಮ ಒಂದು ಕುಟುಂಬ ಅಂದಿಟ್ಕೊಂಡ್ರೆ ನಮ್ಮ ಕುಟುಂಬದ ಹಿರಿಯರು, ಅವರಿಗಿಂತ ಉತ್ತಮರು ಅಂದರೆ ತತ್ವಾಭಿಮಾನಿ ದೇವತೆಗಳು, ಅವರೆಲ್ಲರಿಗೂ ಹಿರಿಯನಾಗಿರ್ತಕ್ಕಂಥವನು ಇಂದ್ರ, ಅವರಿಗಿಂತ ಹಿರಿಯ ರುದ್ರ, ರುದ್ರನಿಗಿಂತ ಹಿರಿಯ ಶೇಷ, ಶೇಷನಿಗಿಂತ ಹಿರಿಯ ಗರುಡ, ಆಮೇಲೆ ಅವರ ಮಡದಿಯರಾಗಿರ್ತಕ್ಕಂತಹ ದೇವತೆಗಳು, ಅವರಿಗಿಂತ ಹಿರಿಯರಾಗಿರ್ತಕ್ಕಂಥವ್ರು ಸರಸ್ವತಿ ಭಾರತೀಯರು, ಅವರಿಗಿಂತ ಹಿರಿಯರಾಗಿರ್ತಕ್ಕಂಥವರು ಬ್ರಹ್ಮವಾಯುಗಳು. ಅದರಿಂದ ಬ್ರಹ್ಮ ಗುರುವರ, ಬ್ರಹ್ಮಾಂತ ಗುರವ ಸಾಕ್ಷಾತ್, ಸಾಕ್ಷಾತ್ ಗುರುಗಳನ್ನು ಹಿಡಿದುಕೊಂಡು ಬ್ರಹ್ಮನವರೆಗೂ ಇರತಕ್ಕಂಥ ಎಲ್ಲ ಗುರುಗಳು ಬ್ರಹ್ಮಾಂತಹ ಗುರವಃ ಸಾಕ್ಷಾತ್, ಸಾಕ್ಷಾತ್ ಗುರುನ ಹಿಡ್ಕೊಂಡು ಬ್ರಹ್ಮನವರೆಗೆ ಎಲ್ಲರೂ ನಮ್ಮ ಗುರುಗಳೇ. ಅಂತಹ ಬ್ರಹ್ಮವಾಯುಗಳು ಇವರೆಲ್ಲರಿಗೂ ಹಿರಿಯರಾಗಿ ಗುರುವರರು. ಗುರು ಅಂದರೆ ಗುರುಗಳಲ್ಲಿ ಶ್ರೇಷ್ಠರು. ಇವರು ಯಾಕೆ ಶ್ರೇಷ್ಠರು? ಅದಕ್ಕೆ ಕಾರಣ ಏನು ಅಂದರೆ, ಅವರಿಗೆ ಬ್ರಹ್ಮದೇವರಿಗೆ ವಾಯುದೇವರಿಗೆ ಈ ಒಂದು ಗುರುತಮತ್ವ ಯಾಕಿದೆ ಅಂದರೆ, ಅವರಿಗೆ ಇರುವಷ್ಟು ವಿಷ್ಣು ನಿಷ್ಠೆ ಬೇರೆ ಯಾರಿಗಿಲ್ಲ. ಶ್ರೀಮದ್ ವಿಷ್ಣುಂಘ್ರಿ ನಿಷ್ಠಾ, ಆ ಭಗವಂತನಲ್ಲಿ, ಭಗವಂತನ ಪಾದಗಳಲ್ಲಿ ಆ ನಿಷ್ಠೆ ಇವರಿಗಿರುವಷ್ಟು ಬೇರೆ ಯಾರಿಗೂ ಇಲ್ಲ. ಆದ್ದರಿಂದ ಎಲ್ಲರಿಗೂ ಗುರುಗಳು ಯಾರು ಅಂದರೆ ಬ್ರಹ್ಮದೇವರು, ವಾಯುದೇವರು. ಉಳಿದವರೆಲ್ಲ ಪರಂಪರೆಯ ಗುರುಗಳಷ್ಟೇ. ಅದರಿಂದ ಅವರನ್ನು ತ್ರೈಲೋಕ್ಯಾಚಾರ್ಯ ಅಂತ ಹೇಳ್ತೀವಿ ಅಲ್ವಾ. ಶ್ರೀಮದ್ ವಿಷ್ಣುಂಘ್ರಿ ನಿಷ್ಠರಾದ್ದರಿಂದ ಅವರೇ ತ್ರೈಲೋಕ್ಯಾಚಾರ್ಯರು. ಅವರಿಗೆ ಆ ಬ್ರಹ್ಮವಾಯುಗಳನ್ನು ಸೃಷ್ಟಿ ಮಾಡಿ ಅವರಿಗೆ ಜ್ಞಾನೋಪದೇಶವನ್ನು ಮಾಡಿದವ ಪರಮಾತ್ಮ, ಅವರ ಅಂತರ್ಯಾಮಿ ಆಗಿರತಕ್ಕಂತಹ ರಂಗವಿಠಲ. ಅವ ಇವರಿಗೆ ಗುರು, ಪರಮೋಚ್ಚ ಗುರು. ಮುಕ್ತಿಯೋಗ್ಯರಾಗಿರ್ತಕ್ಕಂತಹ ಎಲ್ಲ ಸಜ್ಜನರಿಗೆ ಮಧ್ವಾಚಾರ್ಯರ ಮೂಲಕವಾಗಿ ಈ ಮೋಕ್ಷಪ್ರದವಾಗಿರತಕ್ಕಂತಹ ತತ್ವವಾದ ತತ್ವಜ್ಞಾನವನ್ನು ಕರುಣಿಸಿ ಆನಂದ ಅನುಭವ ಆಗುವಂತೆ ಅನುಗ್ರಹ ಮಾಡತಕ್ಕಂಥವನು ಅವನು ಯಾರು ಅಂದರೆ ಮಧ್ವಾಂತರಾತ್ಮಕ ರಂಗವಿಠಲ ಅಂತ ಹೇಳ್ತಿದ್ದಾರೆ.
ಎಲ್ಲ ದೇವತೆಗಳಿಗಿಂತಲೂ ಸಮಸ್ತ ಜೀವರಾಶಿಗಿಂತಲೂ ಸರ್ವೋತ್ತಮರಾಗಿರ್ತಕ್ಕಂತಹ ವಾಯುದೇವರು, ವಾಯುದೇವರಿಗಿಂತಲೂ ಸರ್ವೋತ್ತಮರಾಗಿರ್ತಕ್ಕಂತಹ ಭಗವಂತ. ಹೀಗೆ ವಾಯು ಜೀವೋತ್ತಮತ್ವ ಜ್ಞಾನವನ್ನು ದೃಢವಾಗಿ ಪಡೆದು ಅವರಿಗಿಂತಲೂ ಸರ್ವೋತ್ತಮತ್ವವನ್ನು ನಾವು ಆ ಪರಮಾತ್ಮನಲ್ಲಿ ಕಂಡ್ರೆ ಮಾತ್ರ ಅದು ಮುಕ್ತಿ. ಹರಿಸರ್ವೋತ್ತಮ ಜ್ಞಾನ ಸಹಿತವಾಗಿರತಕ್ಕಂತಹ ವಾಯು ಜೀವೋತ್ತಮತ್ವ ಜ್ಞಾನ, ವಾಯು ಜೀವೋತ್ತಮತ್ವ ಜ್ಞಾನ ಸಹಿತವಾಗಿರತಕ್ಕಂತಹ ಹರಿಸರ್ವೋತ್ತಮತ್ವ ಜ್ಞಾನ, ಇವೆರಡೂ ಮುಕ್ತಿಗೆ ಸಾಧನ. ಆದ್ದರಿಂದ ಕೇವಲ ವಿಷ್ಣು ಸರ್ವೋತ್ತಮ ಅಂತ ಹೇಳಿ ವಾಯು ಜೀವೋತ್ತಮತ್ವವನ್ನು ಒಪ್ಪದೆ ಹೋದರೆ ಅವನಿಗೆ ಮುಕ್ತಿ ಎಂಬುದಿಲ್ಲ. ಅಂದರೆ ಈ ಭಗವಂತ ಮಧ್ವಾಚಾರ್ಯರ ಅಂತರ್ಯಾಮಿ ಆಗಿದ್ದಾನೆ. ಆ ಅಂತರ್ಯಾಮಿತ್ವವನ್ನು ನಾವು ಮರೆತು ಮಧ್ವಾಚಾರ್ಯದಿಂದಲೇ ಮುಕ್ತಿ ಅಂತ ತಿಳ್ಕೊಳ್ಬಾರ್ದು. ಮಧ್ವಾಚಾರ್ಯದಿಂದ ನಮಗೆ ಮುಕ್ತಿ, ಮುಕ್ತಿ ಸಾಧನವಾಗಿರತಕ್ಕಂತಹ ಭಕ್ತಿ, ತತ್ಸಾಧನವಾಗಿರತಕ್ಕಂಥ ತತ್ವಜ್ಞಾನಗಳು ನಮಗೆ ದೊರೆತವೆ ಅಂತ ಭಾವಿಸಬಾರದು. ಭಗವಂತನ ಅಂತರ್ಯಾಮಿತ್ವವನ್ನೇ ಮರೆತು ಮಧ್ವಾಚಾರ್ಯರೇ ನಮಗೆ ಮುಕ್ತಿ ಕೊಡ್ತಾರೆ, ಮಧ್ವಾಚಾರ್ಯ ಮುಕ್ತಿ ಸಾಧನವಾಗಿರ್ತಕ್ಕಂಥ ಭಕ್ತಿ ಕೊಡ್ತಾರೆ, ತತ್ಸಾಧನವಾಗಿರ್ತಕ್ಕಂಥ ತತ್ವಜ್ಞಾನ ಬರುತ್ತೆ ಅಂತ ತಿಳ್ಕೊಳ್ಳೋಂಥ ತಪ್ಪು. ಹೀಗೆ ದೇವತಾ ತಾರತಮ್ಯದ ಜ್ಞಾನ ಇರಬೇಕು. ಅದಕ್ಕೆ ಅನುಸಾರವಾಗಿ ಮಾಡತಕ್ಕಂತಹ ಆ ತರತಮ ಭಾವಾಪನ್ನವಾಗಿರತಕ್ಕಂತಹ ಭಕ್ತಿ, ಮತ್ತು ವಾಯುದೇವರ ಅವತಾರರಾಗಿರತಕ್ಕಂತಹ ಮಧ್ವಾಚಾರ್ಯರ ಒಂದು ಜೀವೋತ್ತಮತ್ವ ಜ್ಞಾನ ಹಾಗೂ ಜೀವೋತ್ತಮ ಭಕ್ತಿ, ಅದಾದ ಮೇಲೆ ಹರಿಸರ್ವೋತ್ತಮತ್ವ ಜ್ಞಾನ, ಆ ಸರ್ವೋತ್ತಮನಲ್ಲಿ ಭಕ್ತಿ, ಇದುವೇ ಎಲ್ಲ ಪುರುಷಾರ್ಥಗಳಲ್ಲಿಯೂ ಉತ್ತಮವಾಗಿರತಕ್ಕಂತಹ ಮೋಕ್ಷಕ್ಕೆ ಪರಮ ಸಾಧನವಾಗಿರುವಂಥದ್ದು. ಅಂತಹ ಮೋಕ್ಷವನ್ನು ಗಳಿಸಬೇಕಾದ್ರೆ ಅದಕ್ಕೆ ಪರಮ ಮುಖ್ಯವಾಗಿರುವಂಥದ್ದು ಭಗವಂತನ ಪ್ರಸಾದ. ಅಂತಹ ಭಗವಂತನ ಪ್ರಸಾದವನ್ನು ಉಂಟು ಮಾಡತಕ್ಕಂತಹ ಈ ಜ್ಞಾನ ಅದನ್ನು ಗಳಿಸಬೇಕು. ಗಳಿಸಬೇಕಾದ್ರೆ ಆ ಶಾಸ್ತ್ರದಲ್ಲಿ ನಮಗೆ ಅಚಲವಾಗಿರತಕ್ಕಂತಹ ಒಂದು ವಿಶ್ವಾಸ ಇರಬೇಕು. ಹೀಗೆ ಶ್ರೀಪಾದರಾಜರು ತಮಗೆ ಸ್ವಪ್ನಲಬ್ಧನಾಗಿರತಕ್ಕಂತಹ ಜಾಂಬವತಿ ಪೂಜಿತನಾಗಿರತಕ್ಕಂತಹ ರಂಗವಿಠಲನ ಒಂದು ಪುಣ್ಯನಾಮದ ಅಂಕಿತದೊಂದಿಗೆ ಈ ಮಧ್ವನಾಮವನ್ನು ಮಧ್ವಾಂತರಾಗ ಮಧ್ವಾಂತನ ಮಧ್ವಾಂತರ್ಗತ ರಂಗವಿಠಲನಲ್ಲಿ ಭಕ್ತಿಯಿಂದ ಸಮರ್ಪಣೆ ಮಾಡ್ತಾ ಇದ್ದಾರೆ. ವಾಯುದೇವರ ಮೂಲರೂಪ ಹಾಗೂ ಅವರ ಅವತಾರ ರೂಪ ಇವುಗಳ ಮಹಿಮೆಯನ್ನು ಇಲ್ಲಿ ಮಧ್ವನಾಮದಲ್ಲಿ ಕೊಂಡಾಡಿ ಆ ರಂಗವಿಠಲನಿಗೆ ಈ ಅತಿ ಪ್ರಿಯವಾಗಿರತಕ್ಕಂತಹ ಈ ಕೃತಿ, ವಾಯುದೇವರ ಮಹಿಮೆಯನ್ನು ಕೊಂಡಾಡತಕ್ಕಂತಹ ಈ ಕೃತಿ, ಅದೆಷ್ಟು ವಾಯುದೇವರ ಮಹಿಮೆಯನ್ನು ಕೊಂಡಾಡಿದರೂ ಕೂಡ ಅದು ಆ ಹರಿಯು ತೋರಿದಂತಹ ಮಹಿಮೆಯೇ ಅಂತ ಹೇಳ್ತಾರೆ ಅವರು. ಹ್ಮ್ ಅವರ ಅನುಗ್ರಹದಿಂದಲೇ ಇದು ಆಗಿರುವಂಥದ್ದು ಅಂತ. ಇದು ವಾಯುದೇವರಿಗೂ ಅತ್ಯಂತ ಪ್ರೀತಿಕರವಾಗಿರುವಂಥದ್ದು. ಮತ್ತು ಈ ಮಧ್ವಾಚಾರ್ಯರ ಮೇಲೆ, ಅವರ ಮೇಲೆ ಆ ಅನುಗ್ರಾಹಕರಾಗಿರತಕ್ಕಂತಹ ಭಗವಂತನ ಮಹಿಮೆ ಎಷ್ಟು ಎಷ್ಟು ಅಪಾರವಾಗಿರುವಂಥದ್ದು. ಆ ಎಲ್ಲ ವಿಚಾರಗಳನ್ನು ಇಲ್ಲಿ ಉಪನಿಷತ್ತುಗಳು, ಮಹಾಭಾರತ, ರಾಮಾಯಣ ಅಲ್ಲಿ ಬರ್ತಕ್ಕಂತಹ ಉಲ್ಲೇಖಗಳನ್ನು ಆಧರಿಸಿ ವಾಯುದೇವರ ಒಂದು ಮಹಿಮೆಯನ್ನು, ಗಹನವಾಗಿರತಕ್ಕಂತಹ ಮಹಿಮೆಯನ್ನು ಸುಲಭವಾಗಿ ಸುಲಭ ಶೈಲಿಯಲ್ಲಿ ರಚನೆ ಮಾಡಿಕೊಟ್ಟವರು ಶ್ರೀಪಾದರಾಜರು. ಇಂತಹ ಒಂದು ಕಾರ್ಯವನ್ನು ಮಾಡುವ ಮೂಲಕವಾಗಿ ಪರಮೋಪಕಾರವನ್ನು ಮಾಡಿದ್ದಾರೆ. ಅಂತಹ ನಿತ್ಯ ಸ್ಮರಣೀಯರಾಗಿರತಕ್ಕಂತಹ ಶ್ರೀಪಾದರಾಜರಿಗೆ ನಮೋ ನಮಃ ಅಂತ ಹೇಳಬೇಕು. ವಿಜಯದಾಸರ ಶಿಷ್ಯರಾಗಿರ್ತಕ್ಕಂತಹ ಜಗನ್ನಾಥ ದಾಸರು ಈ ಕೃತಿಯ ಒಂದು ಮಹಾಫಲವನ್ನು ತಿಳಿಸ್ತಾರೆ ಫಲಸ್ತುತಿಯಲ್ಲಿ, ಇದರೊಟ್ಟಿಗೆ ಸೇರಿಸಿದ್ದಾರೆ ಅದನ್ನು. ಈ ಮಧ್ವನಾಮವನ್ನು ಪಠಿಸಿದರೆ ಏನು ಫಲ, ಅದನ್ನು ತಿಳಿಸ್ತಕ್ಕಂತಹ ಒಂದು ಫಲಸ್ತುತಿಯನ್ನು ಇದರೊಂದಿಗೆ ಸೇರಿಸಿದ್ದಾರೆ. ಮಧ್ವನಾಮದ ಕೊನೆಯಲ್ಲಿ ಇದು ನಮಗೆ ಕಾಣಸಿಗ್ತದೆ. ಈ ಮಧ್ವನಾಮ ಗ್ರಂಥ ಎಷ್ಟು ಮಹಿಮೆಯನ್ನು ಕೂಡಿರುವಂಥದ್ದು ಎಂಬುದನ್ನು ಹೇಳ್ತಾರೆ. ಸೋಮ ಸೂರ್ಯೋಪರಾಗದಿ ಗೋಸಹಸ್ರಗಳ ಭೂಮಿ ದೇವರಿಗೆ ಸುರ ನದಿಯ ತಟದಿ ಶ್ರೀ ಮುಕುಂದಾರ್ಪಣವೆನ್ನುತ್ತ ಕೊಟ್ಟ ಫಲ ಶ್ರೀ ಈ ಮಧ್ವನಾಮ ಬರೆದು ಓರ್ದಿ ಓದಿದವರ್ಗೆ ಪುತ್ರರಿಲ್ಲದವರು ಸತ್ಪುತ್ರರೈದುವರು, ಸರ್ವತ್ರದಲ್ಲಿ ದಿಗ್ವಿಜಯಬಹುದು, ಶತ್ರುಗಳು ಬೀಳುವರ ಅಪಮೃತ್ಯು ಬರಲಂಜುವುದು, ಶತ್ರುಗಳು ಬೀಳುವರು ಅಪಮೃತ್ಯು ಬರಲಂಜುವುದು ಸೂತ್ರನಾಮಕನ ಸಂಸ್ಮೃತಿ ಮಾತ್ರದೀ. ಶ್ರೀಪಾದ ರಾಜರು ಹೇಳಿದ ಮಧ್ವನಾಮ ಸಂತಾಪವನ್ನು ಕಳೆದು ಸೌಖ್ಯವ ನೀವುದು, ಶ್ರೀಪತಿ ಜಗನ್ನಾಥ ವಿಠ್ಠಲನ ತೋರಿ ಭವಕೂಪಾರದಿಂದ ಕಡೆಹಾಯಿಸುವುದು ಅಂತ ಇಲ್ಲಿ ಫಲಸ್ತುತಿಯಲ್ಲಿ ಜಗನ್ನಾಥ ದಾಸ್ ಹೇಳ್ತಾ ಇದ್ದಾರೆ. ಇದನ್ನು ಓದಿದವರಿಗೆ, ಮಧ್ವನಾಮವನ್ನು ಬರೆದು ಓದುವವರಿಗೆ ಎಷ್ಟು ಎಂಥ ಫಲ ಇದೆ ಅದನ್ನು ಹೇಳ್ತಾರೆ, ಚಂದ್ರ ಸೂರ್ಯಗ್ರಹಣದ ಪರ್ವಕಾಲದಲ್ಲಿ ಸಾವಿರಾರು ಗೋವುಗಳನ್ನು ಸತ್ಪಾತ್ರರಾಗಿರ್ತಕ್ಕಂತಹ ವಿಪ್ರರಿಗೆ ದೇವಗಂಗೆಯಾಗಿರ್ತಕ್ಕಂತಹ ಗಂಗಾ ನದಿಯಲ್ಲಿ ಕೃಷ್ಣಾರ್ಪಣ ಅಂತ ಹೇಳಿಕೊಟ್ರೆ ಏನು ಫಲ ಬರುತ್ತೆ? ಆ ಫಲ ಈ ಮಧ್ವನಾಮವನ್ನು ಬರೆದು ಓದಿದವರಿಗೆ ಬರುತ್ತೆ. ಸ್ವ ಸೋಮ ಸೂರ್ಯೋಪರಾಗದಿ ಗೋಸಹಸ್ರಗಳ ಭೂಮಿ ದೇವರಿಗೆ ಸುರನದಿಯ ತಟದಿ ಶ್ರೀ ಮುಕುಂದಾರ್ಪಣವೆನುತ ಕೊಟ್ಟ ಫಲವು ಈ ಮಧ್ವನಾಮ ಬರೆದು ಓದಿದವರಿಗೆ. ಈ ಮಧ್ವನಾಮವನ್ನು ಬರೆದು ಯಾರು ಓದ್ತಾರೆ ಅವರಿಗೆ ಏನು ಫಲ ಅಂದರೆ, ಸೋಮ ಸೂರ್ಯೋಪರಾಗದಿ, ಸೋಮ ಹಾಗೂ ಸೂರ್ಯ, ಚಂದ್ರ ಮತ್ತು ಸೂರ್ಯ ಇವರ ಗ್ರಹಣ ಕಾಲದಲ್ಲಿ ಸಾವಿರಾರು ಗೋವುಗಳನ್ನು ಭೂಮಿ ದೇವರಿಗೆ, ಭೂದೇವರನ್ನು ಬ್ರಾಹ್ಮಣರು, ಅವರಿಗೆ ಸುರನದಿಯ ತಟದಿ, ಗಂಗಾನದಿಯ ತಟದಲ್ಲಿ ಶ್ರೀಕೃಷ್ಣಾರ್ಪಣ ಅಂತ ಹೇಳಿಕೊಟ್ರೆ ಏನು ಫಲತ್ತೆ, ಏನು ಫಲ ಬರುತ್ತೆ? ಆ ಫಲ ಮಧ್ವನಾಮವನ್ನು ಬರೆದು ಓದಿದವರಿಗೆ ಬರ್ತದೆ ಅಂತ ಹೇಳ್ತಾ, ಯಾರಿಗೆ ಮಕ್ಕಳಿಲ್ವೋ ಅವರಿಗೆ ಸತ್ಪುರು ಸತ್ಪುತ್ರರು ಜನಿಸ್ತಾರೆ ಅಂತ ಹೇಳ್ತಾರೆ. ಯಾವತ್ತೂ ಈ ಇಲ್ಲೊಂದು ಮಾತು ಹೇಳಿದರು, ಏನು, ಸುರನದಿಯ ತಟದಿ ಶ್ರೀ ಮುಕುಂದಾರ್ಪಣವೆನುತ ಕೊಟ್ಟ ಫಲವು. ದಾನ ಕೊಡೋದು ಯಾರಿಗೆ? ಭೂಮಿ ದೇವರಿಗೆ. ಕೊಡೋದೇನನ್ನ? ಗೋಸಹಸ್ರಗಳು. ಯಾವ ಸಮಯದಲ್ಲಿ? ಗ್ರಹಣ ಕಾಲದಲ್ಲಿ. ಎಲ್ಲಿ ಕೊಡೋದು? ಗಂಗಾ ನದಿ ತಟದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟು ಹೇಳ್ತಾ ಇದ್ದಾರೆ ಅಂದರೆ, ನಾವು ಕೊಡತಕ್ಕಂತಹ ದಾನ ಅದು ಫಲವನ್ನು ಕೊಡಬೇಕಂತಾದರೆ ಆ ದೇಶ ಯಾವುದು, ಕಾಲ ಯಾವುದು, ಯಾರು ಸತ್ಪಾತ್ರ, ಯಾವ ವಸ್ತುವನ್ನು ಕೊಟ್ಟರೆ ಆ ವಸ್ತುವಿನ ಪಾವಿತ್ರ್ಯ, ಇದೆಲ್ಲಕ್ಕಿಂತ ಮುಗಿಲಾಗಿ ಕೃಷ್ಣಾರ್ಪಣ ಮನೋಭಾವ ಇರಬೇಕು. ಹಾಗೆ ಮಾಡಿದಾಗ ಅದಕ್ಕೆ ಮಹತ್ವ ಬರುತ್ತೆ, ಅದು ವಿಶೇಷ ಫಲದಾಯಕವಾಗಿರುವಂಥದ್ದು ಎಂಬುದನ್ನು ಹೇಳಲಿಕ್ಕೋಸ್ಕರ ಹೇಳ್ತಿದ್ದಾರೆ. ಎಲ್ಲಿ ಎಲ್ಲಿ ಮುಕುಂದಾರ್ಪಣವೆನ್ನುತ್ತ ಕೊಟ್ಟ ಫಲವು? ಸುರನದಿಯ ತಟದಲ್ಲಿ. ಸ್ಥಳ ಯಾವ ದೇಶ, ಯಾವ ಕಾಲ. ಸೋಮ ಸೂರ್ಯೋಪರಾಗದಿ, ಯಾವ ಕಾಲದಲ್ಲಿ? ಸೂರ್ಯಚಂದ್ರ ಗ್ರಹಣ ಕಾಲದಲ್ಲಿ. ಯಾರಿಗೆ ಕೊಡಬೇಕು? ಭೂಮಿ ದೇವರಿಗೆ ಕೊಡಬೇಕು. ಏನು ಕೊಡಬೇಕು? ಗೋ ಸಹಸ್ರಗಳ, ಸಾವಿರಾರು ಹಸುಗಳು ಅದ ದಾನ ಮಾಡಿದರೆ ತುಂಬ ಪುಣ್ಯ ಅಂತ. ಎಲ್ಲಿ ಕೊಡಬೇಕು? ಸುರನದಿಯ ತಟದಿ. ಯಾವ ಪ್ರದೇಶದಲ್ಲಿ ಕೊಡಬೇಕು ಅಂದರೆ ಸುರನದಿಯ ತಟದಿ.
ಪುಣ್ಯ ದೇಶದಲ್ಲಿ ಪುಣ್ಯ ಕಾಲದಲ್ಲಿ ಸತ್ಪಾತ್ರರಿಗೆ ಅದನ್ನು ಕೊಡಬೇಕು. ಕೃಷ್ಣಾರ್ಪಣ ಮನೋಭಾವದಿಂದ ಕೊಡಬೇಕು. ಆಗ ಅದು ವಿಶೇಷ ಫಲದಾಯಕವಾಗಿರುವಂಥದ್ದು ಅಂತ ಹೇಳ್ತಾರೆ. ಈ ಸೂರ್ಯಚಂದ್ರ ಗ್ರಹಣ ಕಾಲ ಅದು ಅತ್ಯಂತ ಪುಣ್ಯಕಾಲ, ಅದು ಪರ್ವಕಾಲ ಅಂತ ಹೇಳ್ತಾರೆ ನೋಡಿ, ಆದ್ಯಂತ ಪುಣ್ಯಕಾಲ ಅಂತ ಹೇಳ್ತಾರೆ. ಈ ಸೂರ್ಯ ಚಂದ್ರಗ್ರಹಣ ಕಾಲದಲ್ಲಿ ಆ ಒಂದು ಗ್ರಹಣ ಆರಂಭ ಆದ ಮೇಲೆ ಮುಗಿಯೋರಿಗಿನ ಕಾಲವನ್ನು ಪುಣ್ಯಕಾಲ ಅಂತ ಹೇಳ್ತಾರೆ. ಅದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಕಾಲ. ಇನ್ನು ಪುಣ್ಯ ದೇಶ ಅಂದರೆ ಯಾವುದು? ಗಂಗಾದಿ ಪುಣ್ಯ ನದಿಗಳ ತೀರ. ಗಂಗಾದಿ ಏನು ನದಿಗಳಿವೆ ನಮ್ಮ ಭಾರತ ಹೇಳಿರ್ತಕ್ಕಂಥ ಗಂಗಾ, ಸಿಂಧು, ಸರಸ್ವತಿ, ಚ ಯಮುನಾ, ಗೋದಾವರಿ, ನರ್ಮದಾ, ಈ ಎಲ್ಲ ನದಿಗಳ ತೀರ ಅದು ಅತ್ಯಂತ ಪುಣ್ಯ ದೇಶ. ಅಂತಹ ಪುಣ್ಯ ದೇಶದಲ್ಲಿ ಪುಣ್ಯ ಕಾಲದಲ್ಲಿ ಸಾತ್ವಿಕರಾಗಿರ್ತಕ್ಕಂತಹ ವಿಪ್ರನನ್ನು ಕರೆದು ಅವನಿಗೆ ಈ ದಾನ ಕೊಡಬೇಕು. ಅಂತಹ ಕೊಡುವಂತಹ ವಸ್ತು ಅದು ಪರಿಶುದ್ಧವಾಗಿರಬೇಕು, ಪರಿಶುದ್ಧವಾಗಬೇಕಾದ ಪರಿಶುದ್ಧ ಆಗಿರಬೇಕು, ಮತ್ತು ಅದು ಕೃಷ್ಣಾರ್ಪಿತ ಆಗಬೇಕು. ಆ ರೀತಿಯಲ್ಲಿ ಇದನ್ನು ಬರೆದು ಓದಿದವರಿಗೆ ಇಷ್ಟು ಫಲ ಬರುತ್ತೆ. ಸೂರ್ಯಚಂದ್ರ ಗ್ರಹಣಗಳ ಗ್ರಹಣಗಳ ಒಂದು ಪರ್ವಕಾಲದಲ್ಲಿ ಸಾವಿರಾರು ಗೋವುಗಳನ್ನು ಗಂಗಾನದಿಯ ತೀರದಲ್ಲಿ ಒಬ್ಬ ಸಾತ್ವಿಕ ವಿಪ್ರನಿಗೆ ಕೊಟ್ಟರೆ ಏನು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಮಧ್ವನಾಮವನ್ನು ಏಕಾಗ್ರ ಚಿತ್ತದಿಂದ ಅರ್ಥಾನುಸಂಧಾನಪೂರ್ವಕವಾಗಿ ಬರೆದು ನಿತ್ಯ ಓದಿದರೆ ಚಂದ್ರ ಸೂರ್ಯ ಚಂದ್ರಗ್ರಹಣ ಕಾಲದಲ್ಲಿ ಗಂಗಾ ತೀರದಲ್ಲಿ ಸತ್ಪಾತ್ರನಿಗೆ ಪವಿತ್ರವಾಗಿರತಕ್ಕಂತಹ ಸಾವಿರಾರು ಹಸುಗಳನ್ನು ಕೃಷ್ಣಾರ್ಪಣ ಬುದ್ಧಿಯಿಂದ ಕೊಟ್ಟ ಪುಣ್ಯಕ್ಕೆ ಸದೃಶವಾಗಿರತಕ್ಕಂತಹ ಪುಣ್ಯ ಇದರಿಂದ ಪ್ರಾಪ್ತವಾಗುತ್ತೆ. ಯಾರಿಗೆ ಮಕ್ಕಳಿಲ್ಲ, ಪುತ್ರರಿಲ್ಲದವರು ಅವರು ಪುತ್ರ ಸತ್ಪುತ್ರನ ಹೊಂದ್ತಾರೆ. ಪುತ್ರರಿಲ್ಲದವರು ಪುತ್ರರಿದ್ದರೂ ಕೂಡ ಅವರು ಸತ್ಪುತ್ರರಲ್ಲ, ಮಕ್ಕಳಿದ್ದಾರೆ ಸತ್ಪುತ್ರರಲ್ಲ. ಅಂಥವರು ಈ ಮಧ್ವನಾಮವನ್ನು ಭಕ್ತಿಯಿಂದ ಆವೃತ್ತಿ ಮಾಡಿದರೆ ಅವರು ಸುಖತೀರ್ಥಶಾಸ್ತ್ರವನ್ನು ಓದತಕ್ಕಂತಹ ಸತ್ಪುತ್ರರನ್ನು ಪಡಿತಾರೆ. ಮಕ್ಕಳು ಇಲ್ಲದೇ ಇದ್ದವರು, ಮಕ್ಕಳಿದ್ದರೂ ಆ ಮಕ್ಕಳು ಸರಿ ಇಲ್ಲ ಅಂತಾದರೆ ಪುತ್ರರಿಲ್ಲದವರು ಸತ್ಪುತ್ರರೈದುವರು, ಒಳ್ಳೆ ಮಕ್ಕಳನ್ನ ಪಡಿತಾರೆ. ಸರ್ವತ್ರದಲ್ಲಿ ದಿಗ್ವಿಜಯಬಹುದು. ಅಂಥವರು ಎಲ್ಲ ಕಡೆಯಲ್ಲಿ ಕೂಡ ಅವರು ವಿಜಯವನ್ನೇ ಸಾಧಿಸ್ತಾರೆ.
ಈ ಮಧ್ವನಾಮವನ್ನು ಭಕ್ತಿಯಿಂದ ಆವೃತ್ತಿ ಮಾಡಿದರೆ ಮಧ್ವಾಚಾರ್ಯರ ಶಾಸ್ತ್ರವನ್ನು ಓದುವಂತಹ ಸತ್ಪುತ್ರನ್ನು ಪಡೀತಾರೆ. ಎಲ್ಲ ಕಡೆಯೂ ಕೂಡ ಎಲ್ಲ ಕಾರ್ಯದಲ್ಲಿಯೂ ದಿಗ್ವಿಜಯವನ್ನು ಅವರು ಪಡೀತಾರೆ. ಇನ್ನು ಶತ್ರು ಪೀಡಾ ಪರಿಹಾರ ಪರಿಹಾರಾರ್ಥವಾಗಿ ನಮ್ಮ ಶತ್ರು ಪೀಡೆ ಆಗ್ತಾ ಇದೆ, ಕಷ್ಟ ಇದೆ, ಶತ್ರುಗಳಿಂದ ಕಷ್ಟ ಆಗ್ತಾ ಇದೆ, ಅದನ್ನು ನಿವಾರಣೆ ಮಾಡ್ಕೋಬೇಕಂತಾದರೆ ಇದನ್ನು ಪಠಿಸಿದರೆ ಶತ್ರುಬಾಧೆ ಪರಿಹಾರ ಆಗತ್ತೆ. ನಿಜವಾದ ನಮ್ಮ ಶತ್ರುಗಳು ಬೇರೆ ಯಾರೂ ಅಲ್ಲ, ಕಾಮಾದಿ ಅಂತರಂಗ ಶತ್ರುಗಳು. ಅವರನ್ನು ಪರಿಹಾರ ಮಾಡಬೇಕಂತಾದರೆ ಮಧ್ವನಾಮವನ್ನು ನಿಜವಾಗಿ ಪಠಿಸಬೇಕು. ಅಷ್ಟು ಮಾತ್ರ ಅಲ್ಲ, ಅಪಮೃತ್ಯು ಪರಿಹಾರಕ್ಕಾಗಿ ಇದನ್ನು ಪಠಿಸುವುದುಂಟು. ಅಪಮೃತ್ಯು ಪರಿಹಾರಕ್ಕಾಗಿ ಪಠಿಸಿದರೆ ಅಪಮೃತ್ಯು ದೂರವಾಗತ್ತೆ. ಯಾಕೆಂದರೆ ಈ ಮಧ್ವನಾಮ ಸೂತ್ರನಾಮಕನಾಗಿರತಕ್ಕಂತಹ ವಾಯುದೇವರ ಒಂದು ಸಂಸ್ಮರಣೆಯನ್ನು ನಮಗೆ ಕೊಡುವಂಥದ್ದಾಗಿದೆ. ಆದ್ದರಿಂದ ಈ ಸೂತ್ರನಾಮಕನ ಸಂಸ್ಮೃತಿ, ಸೂತ್ರಂ ಜಗದಿದಂ ಯಸ್ಮಾತ್, ಸಮಸ್ತ ಜಗತ್ತಿಗೆ ಇವನ ಆಧಾರನಾಗಿದ್ದಾನೆ. ಸಮಸ್ತವೂ ಆ ವಾಯುವಿನ ವಶವಾಗಿದೆ. ಮುಖ್ಯ ಪ್ರಾಣವಶೇ ಸರ್ವಂ. ಆದ್ದರಿಂದ ವಾಯು ಭಗವಂತನ ವಶನಾಗಿದ್ದಾನೆ. ಅಂತಹ ಭಗವಂತನು ಪ್ರೀತಿಯಿಂದ ವಾಯುವಶನಾದ್ದರಿಂದಲೂ ಕೂಡ ಅವರ ಸ್ಮರಣೆ ಮಾಡಿದರೆ ಎಲ್ಲ ಅನಿಷ್ಟಗಳನ್ನು ನಿವಾರಿಸಿ ನಮ್ಮ ಅಭಿಷ್ಟವನ್ನು ವಾಯುದೇವರು ಅನುಗ್ರಹ ಮಾಡುತ್ತಾರೆ. ಶ್ರೀಪಾದರಾಜರು ಹೇಳಿದ ಈ ಮಧ್ವನಾಮ, ಶ್ರೀಪಾದರಾಜರು ಹೇಳಿದ ಮಧ್ವನಾಮ ಸಂತಾಪವನ್ನು ಕಳೆದು, ನಮ್ಮ ಎಲ್ಲ ತಾಪಗಳನ್ನು ಕಳೆದು ಸೌಖ್ಯವನ್ನು ಉಂಟು ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಪರಮಾತ್ಮನ ತೋರಿಸಿ ಈ ಭವ ಕೂಪಾರದಿಂದ, ಈ ಸಂಸಾರ ಎಂಬ ಕೂಪ, ಸಂಸಾರ ಕೂಪದಿಂದ ನಮ್ಮನ್ನು, ಸಂಸಾರ ಕೂಪಾರ, ಭವ ಕೂಪಾರ, ಸಂಸಾರ ಕೂಪಾರ, ಕೂಪಾರ ಅಂದರೆ ಸರ್ ಸಾಗರ, ಸಂಸಾರ ಸಾಗರದಿಂದ ಕಡೆ ಹಾಯಿಸತ್ತೆ. ಅದಕ್ಕೋಸ್ಕರವಾಗಿ ಮಧ್ವನಾಮವನ್ನು ಶ್ರೀಪಾದರಾಜರು ರಚನೆ ಮಾಡಿದ್ದಾರೆ ಅಂತ ಜಗನ್ನಾಥದಾಸರು ಹೇಳ್ತಾ ಇದ್ದಾರೆ. ಹೀಗೆ ಐಹಿಕ ಫಲ ಬಯಸುವವರಿಗೆ ಇವ ಇದರ ಇವರ ಇದರ ಇದರ ಕಡೆಗೆ ಅಭಿರುಚಿ ಹುಟ್ಟಕ್ಕೋಸ್ಕರವಾಗಿ ಸಂತಾನ ಪ್ರಾಪ್ತಿ, ಶತ್ರುಬಾಧೆ, ಮೃತ್ಯುಬಾಧೆ ಈ ಪರಿಹಾರಗಳು ದೊರಕ್ತವೆ ಅಂತ ಹೇಳಿದ್ದಾರೆ. ಮತ್ತು ಶ್ರೀಪತಿ ಜಗನ್ನಾಥ ವಿಠ್ಠಲನ್ನು ತೋರಿಸ್ತಕ್ಕಂತಹ ಗ್ರಂಥವನ್ನು ಅನುಗ್ರಹಿಸತಕ್ಕಂತಹ ವಾಯುದೇವರ ಅನುಗ್ರಹವನ್ನು ದೊರಕಿಸಿಕೊಡಿಸುವ ಮೂಲಕವಾಗಿ ಸಂಸಾರ ಸಾಗರ ದಾಟಲು ಇದು ಸಹಕಾರಿಯಾಗಿದೆ ಎಂಬುದನ್ನು ಜಗನ್ನಾಥದಾಸರು ತಮ್ಮ ಫಲಶ್ರುತಿಯಲ್ಲಿ ಹೇಳ್ತಾರೆ. ಇಂತಹ ಒಂದು ಮಧ್ವನಾಮವನ್ನು ನಾವು ಇಷ್ಟು ದಿನಗಳ ಕಾಲ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಸಂಚಿಕೆಗಳಲ್ಲಿ ಇದು ನಡೆದಿದೆ. ಇದನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಧ್ಯಯನ ಮಾಡಿ, ಇದನ್ನು ಪಠಣ ಮಾಡಿ ಆ ವಾಯುದೇವರ ಅನುಗ್ರಹವನ್ನು ದೊರಕಿಸಿಕೊಂಡು ಆ ಮೂಲಕವಾಗಿ ಈ ಸಂಸಾರ ಸಾಗರವನ್ನು ದಾಟಬೇಕು ಅಂತ ಹೇಳ್ತಾ ಈ ಒಂದು ಇಷ್ಟು ದಿನಗಳಿಂದ ಆರಂಭವಾಗಿರತಕ್ಕಂತಹ ಈ ಮಧ್ವನಾಮವನ್ನು ಈ ದಿನಕ್ಕೆ ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.